Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಶ್ರೀರಾಮನವಮಿಯ ಪ್ರಯುಕ್ತ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ಈ ಶ್ರೀರಾಮನವಮಿ ಪ್ರಾರಂಭವಾಗುವಂಥದ್ದು ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ತಿಥಿಯು ಪ್ರಾರಂಭವಾಗುವುದು ಹದಿನಾರನೆಯ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತ ಐದು ನಿಮಿಷಕ್ಕೆ ಪ್ರಾರಂಭವಾದರೆ ಹದಿನೇಳನೆಯ ತಾರೀಕು ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ರಾಮನವಮಿಯನ್ನು ಹದಿನೇಳನೇ ತಾರೀಕು ಬುಧವಾರ ಆಚರಣೆ ಮಾಡಬೇಕಾಗುತ್ತದೆ. ಮೊದಲು ನಾವು ಪೀಠದ ಸಿದ್ಧತೆ ಮಾಡ್ಕೋಬೇಕು. ನಿಮಗೆ ಕಾಣಿಸ್ತಾ ಇರ್ಬೋದು, ನಾವು ಮೊದಲು ರಂಗೋಲಿನ ಹಾಕೋಬೇಕು. ರಂಗೋಲಿನ ನಾನು ಈ ಬಾರಿ ತುಂಬ ವಿಶೇಷವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಮೇಲೆ ನಿಮ್ಗೆ ಕಾಣಿಸ್ತಾ ಇರೋ ಶಂಕು ಚಕ್ರ ಬರೆದಿದ್ದೇನೆ. ರಾಮ ರಾಮಾಯ ನಮಃ. ರಾಮ ಅನ್ನೋ ಒಂದು ನಾಮಸ್ಮರಣೆಯೇ ತುಂಬ ವಿಶೇಷವಾದದ್ದು. ಹಾಗಾಗಿ ನಾನು ರಾಮ ರಾಮಾಯ ನಮಃ ಅಂತ ಬರೆದಿದ್ದೇನೆ. ಶ್ರೀ ಶ್ರೀರಾಮನ ಒಂದು ಪಾದುಕೆಗಳನ್ನು ಸಹ ಬರೆದಿದ್ದೇನೆ. ಹಾಗೆಯೇ ಧನಸ್ಸು ಚಿತ್ರವನ್ನು ಸಹ ಬರೆದಿದ್ದೇನೆ. ಆಮೇಲೆ ಆಂಜನೇಯ ಸ್ವಾಮಿಯ ಗದೆಯ ಚಿತ್ರವನ್ನು ಬರೆದಿದ್ದೇನೆ. ಅದ್ರ ಜೊತೆಲಿ ಸರಳವಾಗಿ ನಾನು ರಾಮ ಮಂದಿರದ ಚಿತ್ರವನ್ನು ಬರೆದಿದ್ದೇನೆ. ನಿಮಗೆ ಅದು ಕಾಣಿಸ್ತಾ ಇರ್ಬೋದು. ಅದರೊಳಗೆ ನಾನು ಜೈ ಶ್ರೀರಾಮ ಅಂತ ಬರೆದಿದ್ದೇನೆ. ಹಾಗೆಯೇ ಆಂಜನೇಯ ಸ್ವಾಮಿಯ ಒಂದು ಸಂಜೀವಿನಿ ಬೆಟ್ಟದ ಗುರುತಿನಲ್ಲಿ ಒಂದು ಚಿತ್ರವನ್ನು ಬರೆದಿದ್ದೇನೆ. ಇದಿಷ್ಟು ನಾನು ಇವತ್ತು ರಾಮನವಮಿಗೆ ವಿಶೇಷವಾಗಿ ರಂಗೋಲಿ ಹಾಕಿರುವಂಥದ್ದು. ನಿಮಗೆ ಎಷ್ಟು ಸಾಧ್ಯನೋ ಈ ಒಂದು ರಂಗೋಲಿ ಹಾಕೋಬಹುದು. ಮಧ್ಯದಲ್ಲಿ ಬಾಳೆಹಣ್ಣಿನ ಚಿತ್ರವನ್ನು ಬರೆದಿದ್ದೇನೆ. ಹಾಗೆ ನಾವು ಏನೇ ಒಂದು ಪೂಜೆಯನ್ನು ಮಾಡಿದ್ರು ಕೂಡ ನಾವು ಮೊದಲು ಗಣೇಶನಿಗೆ ಪ್ರಾಮುಖ್ಯತೆ ಕೊಡಬೇಕಾಗಿರೋದ್ರಿಂದ ಗಣೇಶನ ಚಿಹ್ನೆ ಸ್ವಸ್ತಿಕ್ ಚಿಹ್ನೆ ಆಗಿರೋದ್ರಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಕೂಡ ನಾನು ಬರೆದಿದ್ದೇನೆ. ಈ ರಾಮನ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕು ಅಂತಂದ್ರೆ, ಎಲ್ಲರೂ ಕೂಡ ರಾಮನ ಫೋಟೋ ಇಟ್ಕೊಂಡಿರೋದಿಲ್ಲ. ರಾಮ ಏನಪ್ಪಾ ಅಂತಂದ್ರೆ ವಿಷ್ಣುವಿನ ಏಳನೇ ಅವತಾರವಾಗಿರುವಂಥದ್ದು. ಹಾಗಾಗಿ ನಾವು ರಾಮನ ಫೋಟೋ ಇದ್ರೆ ರಾಮನ ಫೋಟೋ ಅಥವಾ ವಿಗ್ರಹ ಇಟ್ಟು ನೀವು ಪೂಜೆ ಮಾಡ್ಬೋದು. ಇಲ್ಲ ಅಂತಂದ್ರೆ ನೀವು ಯಾವುದಾದ್ರೂ ಒಂದು ಅವತಾರ ಇರುವಂಥ ಫೋಟೋವನ್ನು ಇಡ್ಬೋದು. ನಾನಿವತ್ತು ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟು ಮಾಡ್ತಾ ಇದ್ದೇನೆ. ಹಾಗೆಯೇ ಒಂದು ಪುಟ್ಟದಾದ ಪ್ಲೇಟಿನಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಕಿಯನ್ನು ತೆಗೆದುಕೊಂಡು ಎರಡು ವಿಳೆದೆಲೆ ತೆಗೆದುಕೊಂಡು ಅದರ ಮೇಲೆ ನಾನು ಶ್ರೀರಾಮ ಅಂತ ಬರ್ತಿದ್ದೇನೆ. ಅದನ್ನು ನಾವು ಯಾವ್ದ್ರಲ್ಲಿ ಬರಿಬೇಕು ಅಂತಂದ್ರೆ ಕೇಸರಿಯ ಒಂದು ಬಣ್ಣದಿಂದ ಬರಿಬೇಕು. ಕೇಸರಿಯ ಕೇಸರಿ ಸಿಂಧೂರ ನಿಮಗೆ ಗೊತ್ತಿರುತ್ತಲ್ಲ, ಅದು ನಿಮಗೆ ಆಂಜನೇಯ ಸ್ವಾಮಿ ಪೂಜೆ ಮಾಡುವಂಥ ಪ್ರತಿಯೊಬ್ಬರು ತೆಗೆದುಕೊಂಡಿರ್ತೀರಿ, ಅದರಿಂದ ನೀವು ಬರಿಬೇಕಾಗುತ್ತದೆ. ಆಮೇಲೆ ನಾನಿವತ್ತು ಆಂಜನೇಯ ಸ್ವಾಮಿಯ ವಿಗ್ರಹ ಮತ್ತು ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಕ್ಕೆ ಕೇಸರಿಯಿಂದ ನಾನು ತಿಲಕವನ್ನು ಇಡ್ತಾ ಇದ್ದೇನೆ. ಅದು ತುಂಬ ಮುಖ್ಯವಾದದ್ದು. ನೀವು ಹಾಗೇನೆ ಆಂಜನೇಯ ಸ್ವಾಮಿಗೆ ನೀವು ತಿಲಕವನ್ನು ಇಡಬೇಕಾದ್ರೆ ಬಾಲವನ್ನು ಸಹ ಮರೆಯೋ ಹಾಗಿಲ್ಲ, ಬಾಲಕ್ಕೂ ಕೂಡ ನೀವು ತಿಲಕವನ್ನು ಇಡಬೇಕಾಗುತ್ತದೆ. ನೋಡಿ, ನಾನು ಇಟ್ಟು ತಿಳಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ರೀತಿಯಾಗಿ ನಿಮ್ಮನೇಲಿ ಆ ಒಂದು ಸಮಯದಲ್ಲಿ ಒಂದು ಫೋಟೋ ಇದ್ರೆ, ವಿಗ್ರಹ ಇದ್ರೆ ಯಾವುದಾದ್ರೂ ಪರವಾಗಿಲ್ಲ. ಕೆಲವೊಬ್ರು ಮನೆ ದೇವರು ರಾಮ ಇದ್ದಂಥ ಸಮಯದಲ್ಲಿ ಅವರು ರಾಮನ ಫೋಟೋ, ವಿಗ್ರಹ, ಹಾಗೇನೆ ಬಾಲರಾಮನನ್ನು ಕೂಡ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಈಗ ಒಂದು ರಾಮನವಮಿ ದಿವಸ ವಿಶೇಷವಾಗಿ ತೊಟ್ಟಿಲ ಅಲಂಕಾರ ಮಾಡಿ ಬಾಲರಾಮನನ್ನಿಟ್ಟು ತೊಟ್ಟಿಲನ್ನು ತೂಗುವಂಥ ಪದ್ಧತಿಯನ್ನು ಕೂಡ ಕೆಲವೊಬ್ರು ಮನೇಲಿ ಇರುತ್ತೆ. ಸೊ ಅವರೆಲ್ಲವನ್ನು ಪದ್ಧತಿಯನ್ನು ಆಚರಣೆ ಮಾಡ್ತಾ ಇರ್ತಾರೆ. ಇಲ್ಲದೆ ಇರುವಂಥವರು ಸರಳವಾಗಿ ಪೂಜಾ ವಿಧಾನ ಯಾವ ರೀತಿ ಇರಬೇಕು ಅಂತೇಳಿ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದ್ರಿಂದ ನಾನು ನಮ್ಮ ಮನೆಯಲ್ಲಿರುವಂಥ ವೆಂಕಟೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ ವಿಗ್ರಹವನ್ನು ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ.
ಈ ಒಂದು ವಿಶೇಷವಾದ ರಂಗೋಲಿಯನ್ನು ಇದು ನಾನು ಎರಡನೇ ಬಾರಿ ತಿಳಿಸ್ಕೊಡ್ತಾ ಇದ್ದೇನೆ. ಅದರಲ್ಲಿ ನಾನು ಬಣ್ಣದಿಂದ ಅಲಂಕಾರ ಮಾಡಿದ್ದೇನೆ. ಯಾಕಂತಂದ್ರೆ ಈ ಬಾರಿ ನಾವು ರಾಮನವಮಿ ಮೇಲೆ ಪ್ರತಿ ಬಾರಿಯೂ ಅಷ್ಟೇ ಹಳದಿ ಇಲ್ಲ ಕೆಂಪು ಬಣ್ಣದಿಂದ ವಸ್ತ್ರದಿಂದ ನಾವು ಅಲಂಕಾರ ಮಾಡಬೇಕಾಗುತ್ತೆ. ನಾನು ಹಳದಿ ವಸ್ತ್ರವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದೇನೆ. ನೋಡಿ, ವಿಗ್ರಹಕ್ಕೆ ನಾವು ಆದಷ್ಟು ನಾವು ಯಾವ ಹೂವಿಂದ ಅಲಂಕಾರ ಮಾಡಬೇಕು ಅಂತಂದ್ರೆ ಆ ರಾಮ ರಾಮನಿಗೆ ತುಂಬಾ ಪ್ರಿಯವಾದ ಹೂವು ಅಂತಂದ್ರೆ ತುಳಸಿ ಮಾಲೆ ಮತ್ತೆ ಕಮಲದ ಹೂವು. ನಾನು ಕಮಲದ ಹೂವು ಸಿಕ್ಕಿರಲಿಲ್ಲ, ಸೊ ನಾನು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಿದ್ದೇನೆ. ತುಳಸಿ ಮಾಲೆ ಅಂತೂ ಎಲ್ಲರಿಗೂ ಸಿಗ್ತಾ ಸಿಗುತ್ತೆ. ಹಾಗಾಗಿ ಅವತ್ತಿನ ದಿವಸ ನೀವು ರಾಮನವಮಿ ದಿವಸ ನೀವು ತುಳಸಿ ಮಾಲೆಯನ್ನು ಹಾಕಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಇನ್ನು ಪ್ರಸಾದ ಅಂತ ಬಂದಾಗ ರಾಮನಿಗೆ ಒಂದು ಹೆಸರುಬೇಳೆ ಕೋಸಂಬರಿ, ಪಾನಕ. ಪಾನಕ ಅಂತ ಬಂದಾಗ ಈಗಂತೂ ಬೇಸಿಗೆ ಕಾಲ ಆಗಿರೋದ್ರಿಂದ ಮಾವಿನಕಾಯಿ ಸಿಗುತ್ತೆ, ಎರಳೆಕಾಯಿ ಸಿಗುತ್ತೆ, ಎಲ್ಲದರಿಂದನೂ ಕೂಡ ನೀವು ಪಾನಕವನ್ನು ಸಿದ್ಧತೆ ಮಾಡ್ಕೋಬಹುದು. ಹಾಗೇನೆ ಕೋಸಂಬರಿ, ಅದ್ರ ಜೊತೆಲಿ ಹಾಲಿನ ಖೀರು, ಹಾಲಿನಲ್ಲಿ ಮಾಡಿರುವಂಥ ಯಾವುದೇ ಒಂದು ಖೀರನ್ನು ನೀವು ಮಾಡಿ ಇಡ್ಬೋದು. ಸಾಬುದಾನ, ಈಗಂತೂ ಬೇಸಿಗೆ ಕಾಲ ಆಗಿರೋದ್ರಿಂದ ಸಾಬುದಾನ ಕೂಡ ತುಂಬ ತಂಪಾಗಿರುತ್ತೆ. ಸಾಬುದಾನ ಖೀರನ್ನು ಸಹ ನೀವು ಮಾಡಿ ಪ್ರಸಾದವಾಗಿ ಇಡಬಹುದು. ಹಾಗೆ ನೋಡಿ, ಎಷ್ಟು ದೀಪಗಳನ್ನು ಹಚ್ಚಬೇಕು ಅವತ್ತಿನ ದಿವಸ ಅಂತಂದ್ರೆ ನಾಲ್ಕು ದೀಪಗಳನ್ನು ಹಚ್ಚಬೇಕು. ಅದರಲ್ಲೂ ನಾನು ವಿಶೇಷವಾಗಿ ಬಾಳೆಹಣ್ಣಿನಿಂದ ದೀಪಾರಾಧನೆ ಮಾಡ್ಕೊಂಡಿದ್ದೇನೆ. ಬಾಳೆಹಣ್ಣಿನ ದೀಪಾರಾಧನೆ ಕೂಡ ತುಂಬಾ ವಿಶೇಷವಾದದ್ದು. ಒಂದು ಪಕ್ಷದಲ್ಲಿ ನಿಮಗೆ ಬಾಳೆಹಣ್ಣಿನಿಂದ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಆಗದೆ ಹೋದಾಗ ನೀವು ನಿಮ್ಮ ಮನೇಲಿರುವಂಥ ದೀಪಕ್ಕೆ ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡ್ಬೋದು. ನಾಲ್ಕು ದೀಪಗಳನ್ನು ಹಚ್ಚಬೇಕಾಗುತ್ತದೆ, ಅದೊಂದು ವಿಶೇಷ. ಹಾಗೆ ನಾಲ್ಕು ದೀಪಗಳು, ಪ್ರಸಾದ ಅಂತ ಬಂದಾಗ ಕೋಸಂಬರಿ ಮತ್ತೆ ಪಾನಕ, ಜೊತೆಯಲ್ಲಿ ತುಳಸಿ ಮಾಲೆ ಅಥವಾ ಕಮಲದ ಹೂವು, ಇಷ್ಟನ್ನು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುತ್ತದೆ ರಾಮನವಮಿ ದಿವಸ. ನೋಡಿ, ರಾಮನವಮಿಯನ್ನು ನಾವು ಸೂರ್ಯದೇವನ ಪ್ರಾರ್ಥನೆಯೊಂದಿಗೆ ಹಬ್ಬವನ್ನು ಪ್ರಾರಂಭ ಮಾಡ್ತೇವೆ. ಅಂದ್ರೆ ರಾಮ ಹುಟ್ಟಿರುವಂಥದ್ದೇ ಹಗಲಿನ ಸಮಯದಲ್ಲಿ. ಇನ್ನೂ ನಿಮಗೆ ಸರಳವಾಗಿ ತಿಳಿಸ್ಕೊಡ್ಬೇಕು ಅಂತಂದ್ರೆ ಶ್ರೀರಾಮನು ಸೂರ್ಯ ವಂಶಸ್ಥನಾಗಿದ್ದು ಶಕ್ತಿಯ ಪ್ರತೀಕವಾಗಿರುವ ಸೂರ್ಯದೇವರ ಆರಾಧನೆಯ ಮೂಲಕ ನಾವು ರಾಮನವಮಿಯನ್ನು ಆಚರಣೆ ಮಾಡ್ತೇವೆ. ಅವತ್ತಿನ ದಿವಸ ನಾವು ವಿಶೇಷವಾಗಿ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ರಾಮರಕ್ಷಾ ಸ್ತೋತ್ರ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ಕೆಲವೊಂದು ಸ್ಕೂಲ್ಗಳಲ್ಲೂ ಕೂಡ ಆ ಒಂದು ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೊಡ್ತಾರೆ. ಅದು ಯಾಕೆ ಅಂತಂದ್ರೆ ಅದು ನಿಮಗೆ ಎಲ್ಲಾ ರೀತಿಯಲ್ಲೂ ಕೂಡ ರಕ್ಷಣೆ ಕೊಡುವಂಥದ್ದು. ದೊಡ್ಡ ಚಿಕ್ಕವರು ದೊಡ್ಡವರು ಅಂತಲ್ಲ, ಎಲ್ಲರೂ ಕೂಡ ಅದನ್ನು ಹೇಳ್ಕೋಬಹುದು. ನಿಮ್ಗಾಗ್ಲೇ ಅದ್ರ ಬಗ್ಗೆ ನಾನು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇದಕ್ಕೆ ಹಾಗೆ ಇರಬೇಕು, ಹೀಗೆ ಇರಬೇಕು, ಒಂದೇ ಕಡೆ ಕುತ್ಕೊಂಡು ಹೇಳಬೇಕು ಅನ್ನೋ ಯಾವುದೇ ಒಂದು ಪದ್ಧತಿನೂ ಇರೋದಿಲ್ಲ. ನೀವು ದಾರಲ್ಲಿ ಹೋಗ್ತಾ ಇರ್ತೀರಿ ಅಥವಾ ಮನೆ ಮುಂದೆ ವಾಕ್ ಮಾಡ್ತಾ ಇರ್ತೀರಿ, ಯಾವುದೇ ಒಂದು ಸಮಯದಲ್ಲೂ ಕೂಡ ನೀವು ರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೋಬಹುದು. ನಿಮಗೆ ನಿಮಗೆ ಇನ್ನೂ ಒಂದು ಬಿಡಿಸಿ ಹೇಳ್ಬೇಕು ಅಂತಂದ್ರೆ ನೀವು ಹೋಗ್ಬೇಕಾದ್ರೆ ಏನಾರೋ ಒಂದು ಅಪ್ಪಿತಪ್ಪಿ ಒಂದು ಆಕ್ಸಿಡೆಂಟ್ ಆಗೋ ಸಂಭವ ಇರುತ್ತೆ, ಏನಾದ್ರೂ ಒಂದು ತೊಂದರೆಗಳಾಗುವಂಥದ್ದೆಲ್ಲವನ್ನು ಕೂಡ ಈ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ನೀವು ಒಂದು ತಡೆಯಬಹುದು. ಆ ರೀತಿಯಾಗಿ ಅದು ತುಂಬಾನೇ ಒಂದು ರಕ್ಷಣೆ ಕೊಡುವಂತ ಸ್ತೋತ್ರ. ಆ ಜೊತೆಲಿ ಅವತ್ತಿನ ದಿವಸ ಎಲ್ಲರೂ ಕೂಡ ರಾಮಾಯಣವನ್ನು ಕೂಡ ಓದ್ತಾರೆ, ಅದು ಕೂಡ ತುಂಬಾ ಒಳ್ಳೆಯದು. ನಿಮ್ಮ ಮನೇಲಿ ಒಂದು ರಾಮಾಯಣದ ಮ ಅದರಲ್ಲೂ ಮಕ್ಕಳಿರುವಂಥ ಮನೇಲಂತೂ ನಾವು ಈ ಒಂದು ರಾಮಾಯಣ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳೋದ್ರ ಜೊತೆಲಿ ನೀವು ರಾಮನಿಗೆ ತುಳಸಿಯಿಂದ ನೀವು ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ನೀವು ಮತ್ತೊಂದು ಮಾಹಿತಿ ಏನಪ್ಪ ಅಂದ್ರೆ, ಯಾರೆಲ್ಲ ಒಂದು ಸಂತಾನಾಪೇಕ್ಷೆ ಉಳ್ಳವರಾಗಿರ್ತೀರಿ, ಆದಷ್ಟು ನಿಮ್ಮ ಮನೇಲಿ ಬಾಲರಾಮನ ವಿಗ್ರಹ ಇಲ್ಲಾಂದ್ರೆ ಪರವಾಗಿಲ್ಲ, ನಾನೀಗ ತೋರಿಸಿರೋ ರೀತಿಯಲ್ಲಿ ನೀವು ಫೋಟೋವನ್ನು ಇಟ್ಟು ನೀವು ತುಳಸಿಯಿಂದ ನೀವು ಅರ್ಚನೆಯನ್ನು ಮಾಡಿ ರಾಮನಲ್ಲಿ ಕೇಳ್ಕೊಂಡು ನೀವು ಉಪವಾಸನೂ ಇರಬೇಕು. ಉಪವಾಸ ಅಂದ್ರೆ ಯಾವ ರೀತಿ ಅಂತ ಅಂದ್ರೆ, ಸೂರ್ಯ ಸೂರ್ಯೋದಯದಿಂದ ಹಿಡಿದು ಸೂರ್ಯೋದಯದವರೆಗೂ ಉಪವಾಸ ಇರಬೇಕು. ಅಂದ್ರೆ ರಾಮನವಮಿ ದಿವಸ ಇವತ್ತು ನೀವು ಪ್ರಾರಂಭ ಮಾಡಿರ್ತೀರಿ, ನಂತರದಲ್ಲಿ ನಂತರದ ದಿವಸ ಸೂರ್ಯೋದಯದವರೆಗೂ ನೀವು ಉಪವಾಸ ಇದ್ದು ನಂತರದಲ್ಲಿ ರಾಮನ ಪೂಜೆ ಮಾಡಿಕೊಂಡು ವಿಸರ್ಜನೆ ಮಾಡಿ ಆಮೇಲೆ ನೀವು ಏನಾದ್ರೂ ಕೂಡ ಪ್ರಸಾದವಾಗಿ ತೆಗೆದುಕೋಬಹುದು. ಅಂದ್ರೆ ಏನಾದ್ರೂ ಊಟ ತಿಂಡಿ ಏನ್ ಬೇಕಾದ್ರೂ ನೀವು ಮಾಡ್ಕೋಬಹುದು. ಆದ್ರೆ ರಾಮನವಮಿ ದಿವಸ ಆದಷ್ಟು ಉಪವಾಸ ಇರಬೇಕು. ತುಂಬಾ ಉಪವಾಸ ಇರೋದಕ್ಕೆ ಆಗದೆ ಹೋದಾಗ ನೀವು ಹೆಂಗಿದ್ರೆ ಪ್ರಸಾದವಾಗಿ ನೀವು ಹೆಸರುಬೇಳೆ ಕೋಸಂಬರಿ ಮಾಡಿರ್ತೀರ, ಅದ್ರ ಜೊತೆಲಿ ಪಾನಕವನ್ನು ಕೂಡ ಮಾಡಿರ್ತೀರ, ಅದನ್ನು ಕೂಡ ನೀವು ತೆಗೆದುಕೋಬಹುದು. ನಂತರದಲ್ಲಿ ನಾವು ರಾಮನವಮಿ ದಿವಸ ಏನು ಪೂಜೆ ಸಿದ್ಧತೆ ಮಾಡ್ಕೊಂಡಿರ್ತೀವೋ ಹಾಗೆ ತಾಂಬೂಲವನ್ನು ಇಡಬೇಕು. ಆಮೇಲೆ ನಾನು ಈಗಾಗಲೇ ಹೇಳಿದಾಗೆ ನಾನು ನಿಮಗೆ ಬಾಳೆಹಣ್ಣಿನ ದೀಪಾರಾಧನೆ ವಿಶೇಷವಾಗಿ ಈ ಸರಿ ರಾಮನವಮಿಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾಲ್ಕು ಒಂದು ದೊಡ್ಡದಾದ ಬಾಳೆಹಣ್ಣು ಇದ್ರೆ ಅದು ಒಂದೇ ಬಾಳೆಹಣ್ಣು ಸಾಕು. ಪುಟ್ಟದಾದ ಅಂತಂದ್ರೆ ಎರಡು ಬಾಳೆಹಣ್ಣು ತೆಗೆದುಕೊಂಡು ಅದನ್ನು ನೀವು ಕಟ್ ಮಾಡಿ ಅದರೊಳಗೆ ನೀವು ತುಪ್ಪವನ್ನು ಹಾಕಿ ನೀವು ಎರಡು ತುಪ್ಪದ ಬತ್ತಿಯನ್ನು ಇಟ್ಟು ದೀಪಾರಾಧನೆ ಮಾಡಬೇಕಾಗುತ್ತದೆ. ಅದು ತುಂಬ ವಿಶೇಷವಾದದ್ದು. ಹಾಗೆಯೇ ಅವತ್ತಿನ ದಿವಸ ನೀವು ಯಾರೆಲ್ಲ ರಾಮನಾಮವನ್ನು ಬರಿಬೇಕು ಅಂತ ಅನ್ಕೊಂಡಿರ್ತೀರೋ ಅಂದಿನ ದಿವಸ ಪ್ರಾರಂಭ ಮಾಡ್ಬೋದು. ಅದನ್ನು ಚಿಕ್ಕವರು ಬರಿಬೋದು, ದೊಡ್ಡವರು ಬರಿಬೋದು, ಎಲ್ಲರೂ ಸಹ ಬರೆಯಬಹುದು. ಹಾಗಾಗಿ ಅವತ್ತಿನ ದಿವಸ ಅದು ಪ್ರಾರಂಭ ಮಾಡಿ. ಜೊತೆಲಿ ಈಗಾಗಲೇ ಹೇಳಿದಾಗೆ ರಾಮರಕ್ಷ ಸ್ತೋತ್ರವನ್ನು ಮರೆಯೋದಕ್ಕೆ ಹೋಗಬೇಡಿ. ಆದಷ್ಟು ಮಕ್ಕಳಿಗೆ ಬಾಯ್ಪಾಠವನ್ನು ಮಾಡಿಸಿ. ದಿನನಿತ್ಯ ಹೇಳ್ಕೊಳ್ಳೋದಕ್ಕೆ ಟೈಮ್ ಆಗದೆ ಹೋದ್ರೆ ಪರವಾಗಿಲ್ಲ, ಶನಿವಾರ ಶನಿವಾರನಾದ್ರೂ ನೀವು ಒಂದು ರಾಮನಾಮದ ಅದು ರಾಮರಕ್ಷ ಸ್ತೋತ್ರವನ್ನು ಹೇಳ್ಕೊಡಿ ಮಕ್ಕಳಿಗೆ, ತುಂಬಾನೇ ಒಳ್ಳೆಯದು.
ರಾಮನವಮಿ ದಿವಸ ವಿಶೇಷವಾಗಿ ನೀವು ಆಂಜನೇಯ ಸ್ವಾಮಿಯ ಒಂದು ಹನುಮಾನ್ ಚಾಲೀಸನ್ನು ಕೂಡ ಹೇಳಿಕೊಂಡರೆ ಒಳ್ಳೆಯದು.
ನೋಡಿ, ಬಾಳೆಹಣ್ಣಿನ ದೀಪಾರಾಧನೆ ಮಾಡಿ ದೀಪವನ್ನು ಹಾಗೆ ಇಡೋದಕ್ಕೆ ಹೋಗಬಾರ್ದು. ನಾವು ದೀಪವನ್ನು ಬೆಳಗ್ಬೇಕಾಗತ್ತೆ. ಬೆಳಗ್ಬೇಕಾದ್ರೆ ನಾವು ಏನು ಹೇಳ್ಕೋಬೇಕು ಅಂತಂದ್ರೆ, ಓಂ ಶ್ರೀ ಸೀತಾರಾಮಚಂದ್ರ ಪರಬ್ರಹ್ಮಣೇ ನಮಃ ದೀಪಂ ಸಮರ್ಪಯಾಮಿ ಅಂತೇಳಿ ದೀಪವನ್ನು ಬೆಳಗ್ಗೆ ಇಡಬೇಕಾಗುತ್ತದೆ. ಹಾಗೆ ನಾವು ಏನು ನೈವೇದ್ಯವನ್ನು ಮಾಡಿರ್ತೀರೋ ಕೋಸಂಬರಿ ಪಾನಕ ಅದನ್ನು ಕೂಡ ನೀವು ದೇವರಿಗೆ ತೋರಿಸ್ಬಿಟ್ಟು ಓಂ ಶ್ರೀ ಸೀತಾರಾಮಚಂದ್ರ ಚಂದ್ರ ಪರಬ್ರಹ್ಮಣೇ ನಮಃ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೀವು ಪ್ರಸಾದವನ್ನು ಕೂಡ ತೋರಿಸಿ ಇಡಬೇಕಾಗುತ್ತದೆ. ಅದೇ ರೀತಿಯೇ ನೀವು ಮಂಗಳಾರತಿನೂ ಕೂಡ ಮಾಡಬೇಕಾಗುತ್ತದೆ. ಇದಿಷ್ಟು ನಾನು ನಿಮಗೆ ತುಂಬ ಸರಳವಾಗಿ ರಾಮನ ಒಂದು ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ, ನಿಮ್ಮ ಮನೇಲಿರುವಂಥ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟು ಆಚರಣೆ ಮಾಡಿ, ತುಂಬ ಒಳ್ಳೆಯದು. ಇದಾದ ನಂತರದಲ್ಲಿ ನೀವು ದೇವಸ್ಥಾನಕ್ಕೂ ಸಹ ಹೋಗಿ ಬನ್ನಿ. ಯಾಕಂದರೆ ದೇವಸ್ಥಾನದಲ್ಲಿನೇ ಪೂಜೆ ವಿಧಾನನೇ ಬೇರೆ ಇರುತ್ತೆ, ನಾವು ಮನೆಯಲ್ಲಿ ಮಾಡುವಂಥ ಪೂಜಾ ವಿಧಾನನೇ ಬೇರೆ ಇರುತ್ತೆ. ಸೊ ಆದಷ್ಟು ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕೋರಿಕೆ ಏನಿದೆಯೋ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ಒಂದು ಕಾಯಿಯನ್ನು ಒಡೆಸ್ಕೊಂಡು ಬನ್ನಿ. ಕುಟುಂಬ ಸಮೇತ ಹೋಗಿ, ಹಾಗೆ ಮನೇಲೂ ಕೂಡ ಕುಟುಂಬ ಸಮೇತ ಪೂಜೆ ಮಾಡಿ. ರಾತ್ರಿಯ ಸಮಯದಲ್ಲಿ ಆದರೆ ಆದಷ್ಟು ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಅಂದರೆ ನಾವು ಪೂಜೆ ಮಾಡಿದ ದಿವಸ ಅಲ್ಲ, ಅದರ ನಂತರದ ದಿವಸ ನಾವು ವಿಸರ್ಜನೆಯನ್ನು ಮಾಡ್ಬೋದು. ಅದ್ರ ಜೊತೆಲಿ ಈಗ ನಿಮಗೆ ರಾಮನ ಅಷ್ಟೋತ್ತರ ಹೇಳ್ಕೊಳ್ಳೋದು ಕಷ್ಟ ಆಗುತ್ತೆ ಅನ್ನೋದಾದ್ರೆ ನೀವು ನೂರ ಎಂಟು ಬಾರಿ ಶ್ರೀರಾಮ ಜಯರಾಮ ಅಂತ ಹೇಳ್ಕೊಡಿ, ಇಲ್ಲ ಅಂತಂದ್ರೆ ಜಯ ಶ್ರೀರಾಮ ಅಂತ ಹೇಳ್ಕೊಡಿ, ಇಲ್ಲಾಂದ್ರೆ ರಾಮ ರಾಮಾಯ ನಮಃ ಅಂತ ಹೇಳ್ಕೊಡಿ. ಅದು ತುಂಬಾನೇ ಒಳ್ಳೇದು. ಆ ರೀತಿ ಹೇಳ್ಕೊಂಡು ನೀವು ಒಂದು ಅಷ್ಟೋತ್ತರ ಮಾಡಿಕೊಂಡು ನಂತರದಲ್ಲಿ ಪ್ರಸಾದವನ್ನು ದೇವರಿಗೆ ತೋರಿಸಿ ಆಮೇಲೆ ನೀವು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರುವಂಥ ವಿಧಾನಗಳು ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಇದು ಯಾಕಂತಂದ್ರೆ ಇಂಥವರೇ ಮಾಡಬೇಕು, ಇಂಥ ಜಾತಿಯವರೇ ಮಾಡಬೇಕು ಅಂತ ಯಾವುದೇ ಒಂದು ನಿಯಮಗಳಿರೋದಿಲ್ಲ. ಎಲ್ಲರೂ ಕೂಡ ಆಚರಣೆ ಮಾಡಿ. ಇದು ನಮ್ಮ ಒಂದು ಹಿಂದೂ ಹಬ್ಬವಾಗಿರುತ್ತದೆ, ತುಂಬಾನೇ ಖುಷಿ ಕೊಡುವಂಥ ಹಬ್ಬ ಇದು. ಎಲ್ಲ ಕಡೆನೂ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಎಷ್ಟು ಸಾಧ್ಯನೋ ಅಷ್ಟು ಕೋಸಂಬರಿ ಪಾನಕವನ್ನು ನೀವು ಹಂಚಬೇಕಾಗುತ್ತೆ. ಎಷ್ಟು ಹಂಚ್ತೀರೋ ಅಷ್ಟು ನಿಮಗೆ ತುಂಬಾನೇ ಒಳ್ಳೇದಾಗ್ತಾ ಬರ್ತದೆ.
ನೋಡಿ, ನಿಮಗೆ ಇನ್ನೊಂದು ನಿಮ್ಮ ಒಂದು ಸಂಕಲ್ಪ ಬೇಗನೆ ಈಡೇರಲು ಒಂದು ಮುಖ್ಯವಾದ ಮಾಹಿತಿ ಇದು. ಏನಪ್ಪ ಅಂತಂದರೆ, ಈಗ ನೀವು ಮನೆಯಲ್ಲಿ ಪೂಜೆ ಎಲ್ಲ ಆದ ನಂತರದಲ್ಲಿ ರಾಮನ ದೇವಸ್ಥಾನ ಆಗಿರ್ಬೋದು, ಇಲ್ಲ ಅಂತ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಯೊಂದು ಊರು ಹಳ್ಳಿಗಳಲ್ಲಿ ಇದ್ದೇ ಇರುತ್ತೆ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ವಿಳೆದೆಲೆಯಿಂದ ಹಾರ ಮಾಡಿಕೊಂಡು ಅಥವಾ ದೇವಸ್ಥಾನದ ಬಳಿಯೇ ಸಿಗುತ್ತೆ ಹಾರವನ್ನು ತೆಗೆದುಕೊಂಡು ಹೋಗಿ ನೀವು ದೇವರಿಗೆ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಸಂಕಲ್ಪವು ಬೇಗನೆ ಈಡೇರುತ್ತದೆ. ಇಷ್ಟೇ ವಿಳೆದೆಲೆ ಅಂತ ಅಲ್ಲ, ನೀವು ಎಷ್ಟು ನೀವು ಹೋಗುವಂಥ ದೇವಸ್ಥಾನದಲ್ಲಿ ದೇವರು ದೊಡ್ಡದು ಚಿಕ್ಕದು ಇರುತ್ತೆ, ಅದಕ್ಕೆ ತಕ್ಕಂತೆ ವಿಳೆದೆಲೆ ಹಾರವನ್ನು ಸಿದ್ಧತೆ ಮಾಡಿಕೊಂಡು ಹೋಗಿ. ನೂರ ಎಂಟು ನಂತರದಲ್ಲಿ ಎಷ್ಟು ವಿಳೆದೆಲೆ ಆದರೂ ಪರವಾಗಿಲ್ಲ, ನೀವು ತೆಗೆದುಕೊಂಡು ಹೋಗಿ ದೇವರಿಗೆ ಅರ್ಪಣೆ ಮಾಡಿ.
ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ರಾಮನ ಪೂಜಾ ವಿಧಾನವನ್ನು ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.